ಇದು ಏನೆಂದು ಯಾರಿಗಾದ್ರೂ ಗೊತ್ತಿದೆಯಾ? ಅಥವಾ ಗೊತ್ತಿದ್ರೂ ಇದನ್ನು ಯಾತಕ್ಕೆ ಉಪಯೋಗಿಸ್ತಾರೆ ಅನ್ನೋದು ಗೊತ್ತಿದೆಯಾ? ಗೊತ್ತಿದ್ದರೆ ತಿಳಿಸಿ, ನಾನು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಹೇಳ್ತೇನೆ. ಅತ್ತಿಕಾಯಿ ಅಂದರೆ ಹತ್ತಿ ಅಲ್ಲ, ಅತ್ತಿ ಅಂಜೂರ ಥರ ಇರೋದು. ಇದು ಜಾಸ್ತಿ ಬಳಸೋದಿಲ್ಲ ಯಾರು, ಹಣ್ಣು ಕೂಡ ಬಳಸಲ್ಲ. ಈ ಕಾಯಿನೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕಿಂತ ಸ್ವಲ್ಪ ದಪ್ಪ ಇರೋದು ಮಾಡಬಹುದು, ಇದು ಸ್ವಲ್ಪ ಎಳೆದ ಜಾಸ್ತಿ ಇದೆ. ಒಳಗಡೆ ಈ ಥರ ಇರುತ್ತೆ ಹೆಚ್ಚಿದ್ರೆ. ಅಷ್ಟರಲ್ಲಿ ಕೆಂಪಗಾಗಿದೆ, ಕಬ್ಬಿಣಾಂಶ ಜಾಸ್ತಿ ಇರುತ್ತೆ ಅಂತ ಇದರ ಅರ್ಥ ಗೊತ್ತಲ್ವ ನಿಮಗೆ. ಇದನ್ನು ಅನ್ನದ ಬಟ್ಲ ಮೇಲೆ ಇಟ್ಟು, ಇದೊಂದು ಉಳ್ಕೊಂಡಿದೆ ಹೆಚ್ಚಿಲ್ಲ, ಅನ್ನದ ಬಟ್ಲ ಮೇಲೆ ಇಟ್ಬಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ ಕುಕ್ಕರಲ್ಲಿ. ಎಣ್ಣೆಲಿ ಕೂಡ ಫ್ರೈ ಮಾಡ್ಕೋಬೋದು ಮೆತ್ತಗಾಗೋವರೆಗೂ. ಕೆಲವು ಸಲ ನಿಧಾನ ಆಗುತ್ತೆ ಮೆತ್ತಗಾಗೋದು, ಅದರಿಂದ ಬೇಯಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಪಲ್ಯ ಮಾಡ್ತೀನಿ ಇದರಲ್ಲಿ. ಸಾಸಿವೆ ಚಿಟುಗುಟ್ಟಿದೆ, ಇದಕ್ಕೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಅದಕ್ಕೆ ಬೆಂದಿರೋದನ್ನು ಈ ಹೋಳುಗಳ ಹಾಕೋದಷ್ಟೇ. ಇದು ಹಣ್ಣಾಗಿದ್ದಾಗ ಹುಳುಗಳು ಬಂದಿರುತ್ತೆ, ಅದರಿಂದ ತಿನ್ನೋದು ಕಷ್ಟ. ಯಾವುದನ್ನು ಓಪನ್ ಮಾಡಿ ನೋಡಿದ್ರೂ ಹುಳ ಇರೋ ಚಾನ್ಸ್ ಇರುತ್ತೆ. ಒಂದು ನೂರಲ್ಲಿ ಒಂದೆರಡು ಕೆಲವು ಸಿಗ್ಬೋದಷ್ಟೇ. ಆದರೆ ಕಾಯಾಗಿದ್ದಾಗ ಹುಳ ಬಂದಿರಲ್ಲ. ಆದ್ದರಿಂದ ಧೈರ್ಯವಾಗಿ ನಾವು ಕಾಯನ್ನಾದರೂ ಉಪಯೋಗಿಸಿ ನಮ್ಮ ಆರೋಗ್ಯನ ಸುಧಾರಿಸ್ಕೊಳ್ಬೋದು. ಇದು ಚೆನ್ನಾಗಿ ತೇವ ಇಂಗಬೇಕು. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಈಗ ಉಪ್ಪು ಹಾಕಿ ಕಲಸಿ ಒಂದು ಸ್ವಲ್ಪ ಸ್ವಲ್ಪ ಹುರ್ಗಡ್ಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಆಪ್ಷನಲ್ಲಿದು ಹಾಕಿ ಕಲಸಿ ಒಂದು ಸ್ವಲ್ಪ ತೆಂಗಿನ ತುರಿ ಹಾಕ್ತೀನಿ. ಇದು ಸಿಕ್ಕಾಗ ಆಗಾಗ ವರ್ಷಕ್ಕೊಂದ್ಸಲ ಎರಡು ಸಲ ಸಿಗೋ ಚಾನ್ಸ್ ಇದೆ. ಆವಾಗಲೇ ಮಾಡ್ಕೊಂಡು ತಿಂದರೂ ಸಾಕು. ಇಂಥದ್ದು ಅಪರೂಪದ್ದು ಎಷ್ಟು ಅಪರೂಪಕ್ಕೆ ಸಿಗುತ್ತೋ ಅಷ್ಟು ಒಂದೊಂದು ಸಲ ಉಪಯೋಗಿಸಿ ನೋಡಿದ್ರೆ ನಮ್ಗೆ ಅದ್ರ ಮೂಲಕನೂ ಎಷ್ಟೋ ಆರೋಗ್ಯಕ್ಕೆ ಪೂರಕವಾದಂಥ ಅಂಶಗಳು ಸಿಗುತ್ತೆ. ಅದರಿಂದ ಇದನ್ನು ಮಾಡಬೇಕು. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಇದಕ್ಕೆ ನಿಂಬೆ ರಸ ಕೂಡ ಹಾಕ್ಕೋಬಹುದು. ಸ್ವಲ್ಪ ಸ್ವಲ್ಪ ಸಕ್ಕರೆನೂ ಸೇರಿಸ್ಕೋಬೋದು. ಸ್ವಲ್ಪ ಖಾರವಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ.